Welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಕ್ಲಾಸ್ ನಂಬರ್ 16. ಈ ವಿಡಿಯೋದಲ್ಲಿ ನಾನು ಏನನ್ನು ತೋರಿಸ್ಕೊಡ್ತಿದ್ದೀನಿ ಅಂದರೆ, ನಿಮಗೆ ವೈ ಶೇಪಲ್ಲಿ ಇಲ್ಲಿ ನೋಡ್ತಿದ್ದೀರಾ, ವೈ ಶೇಪಲ್ಲಿ ಫಸ್ಟು ಸಿಂಗಲ್ ಬಟನ್ ಹೋಲು ಮತ್ತು ಡಬಲ್ ಬಟನ್ ಹೋಲ್ ಸ್ಟಿಚ್ ತೋರಿಸ್ಕೊಟ್ಟೆ. ಇದರಲ್ಲೇ ವಿಧಗಳನ್ನ ನಿನ್ನೆ ವಿಡಿಯೋದಲ್ಲಿ ನಾನು ವೈ ಶೇಪಲ್ಲಿ ಬಟನ್ ಹೋಲ್ ಸ್ಟಿಚ್ಚನ್ನು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ರೌಂಡ್ ಶೇಪಲ್ಲಿ ಬಂದಾಗ ಬಟನ್ ಹೋಲ್ ಸ್ಟಿಚ್ಚನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಆದಷ್ಟು ವಿಡಿಯೋ ಚಿಕ್ಕದಾಗಿರುತ್ತೆ, ಆದಷ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಹೀಗಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ ಅಲ್ವಾ? ಈ ವಿಡಿಯೋನ ಕೊನೆವರೆಗೂ ನೋಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಈಗ ನೋಡಿ, ಒಂದು ರೌಂಡ್ ಶೇಪಲ್ಲಿ ಒಂದು ಮಾರ್ಕನ್ನು ಸರ್ಕಲನ್ನು ಹಾಕ್ಕೊಳ್ಳೋದು ರೌಂಡ್ ಶೇಪಲ್ಲಿ. ಈಗ ಹಾಕೋಕ್ಕಾಗಲ್ಲ ಅಂದರೆ ಒಂದು ಏನಾದ್ರೂ ಒಂದು ರೂಪಾಯಿ ಕಾಯಿನ್ ಇರ್ಬೋದು, 2 ರೂಪಾಯಿ ಕಾಯಿನ್ ಇರ್ಬೋದು, ಅದನ್ನೇ ಇಟ್ಕೊಂಡು ನೀವು ರೌಂಡ್ ಶೇಪನ್ನು ಹಾಕೋಬೋದು. ಇಲ್ಲಿ ಮಧ್ಯೆ ಸೆಂಟರಲ್ಲಿ ಒಂದು ಪಾಯಿಂಟನ್ನು ಹಾಕ್ಕೊಳ್ಳಿ, ಕಾಣಿಸ್ತಿದೆಯಾ? ಸೆಂಟರಲ್ಲಿ ಪಾಯಿಂಟನ್ನು ಹಾಕ್ಕೊಂಡು ಈಗ ನೋಡಿ ಅಲ್ಲಿಗೆ ಲೈನ್ಸನ್ನು ಹಾಕೋತಾ ಇದ್ದೀನಿ ನಾನು. ಈ ರೀತಿ ಲೈನ್ಸನ್ನು ಹಾಕ್ಕೊಳ್ಳಿ. ಲೈನ್ಸನ್ನು ಹಾಕೊಂಡಾಗ ನಿಮ್ಗೊಂದು ಶೇಪ್ ಬರುತ್ತಲ್ವ, ಆ ಶೇಪ ಬಂದಾಗ ಈ ರೀತಿ ಡಿಸೈನ್ಸ್ ಬಂದಾಗ ಯಾವ ರೀತಿ ಬಟನ್ ಹೋಲ್ ಸ್ಟಿಚ್ಚನ್ನು ಹಾಕ್ಕೊಳ್ಳೋದು ಅಂತ ಈಗ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿದ್ರಲ್ಲ, ಈಗ ಬಟನ್ ಹೋಲ್ ಸ್ಟಿಚ್ಚನ್ನು ಡ್ರಾ ಮಾಡ್ಕೊಂಡಿದ್ದೀನಿ. ಇದನ್ನೇ ಹೇಗೆ ಹಾಕೋದು ಅಂತ ಈಗ ತೋರಿಸ್ಕೊಡ್ತೀನಿ, ಬನ್ನಿ ಈಗ ನೋಡೋಣ. ಈಗ ನೋಡಿ, ಆ್ಯಸ್ ಯೂಶುವಲ್ ಎರಡೆಳೆ ದಾರನ ನಾನು ಗಂಟಾಕಿ ಇಟ್ಕೊಂಡಿದ್ದೀನಿ. ಈಗ ನಾವೆಲ್ಲಿ ಆ್ಯಸ್ ಯೂಶುವಲ್ ಇಲ್ಲಿ ಎರಡೆಳೆ ದಾರನ ಗಂಟಾಕಿ ಇಟ್ಕೊಂಡಿದ್ದೀನಿ. ಇದನ್ನು ನೋಡಿ ಈಗ ಸೆಂಟರ್ ಪಾಯಿಂಟಿಂದ ಎಳ್ಕೋಬೇಕು. ಸೆಂಟರ್ ಪಾಯಿಂಟಿಂದ ಎರಡೆಳೆ ದಾರನ ಎಳ್ಕೊಂಡು ಇಲ್ಲಿ ನೋಡಿ, ನಾವು ಎಲ್ಲಿ ಡ್ರಾ ಮಾಡಿರ್ತೀವಲ್ಲ ಅಲ್ಲಿಗೆ ಲೈನ್ಸ್ ಹಾಕ್ಕೊಂಡು ಚೈನನ್ನು ಹಾಕೋಬೇಕು. ನೋಡಿ ಎಳಿತಿದ್ದೀನಲ್ಲ, ಈ ರೀತಿ ಎಳ್ಕೊಂಡಾಗ ನಮಗೆ ಲೆಫ್ಟ್ ಹ್ಯಾಂಡಲ್ಲಿ ಇರುವಂಥ ದಾರನ ಟೈಟಾಗಿ ಎಳ್ಕೊಬೇಕಾಗತ್ತೆ. ನೋಡಿ ಇಲ್ಲಿ ಲಾಕ್ ಮಾಡ್ಕೊಳ್ಳೋದು, ಪುನಃ ತೆಗೆದು ಅಲ್ಲಿಗೆ ಇನ್ನೊಂದು ಲೈನ್ಸ್ ಹಾಕಿರ್ತೀವಲ್ಲ, ಡ್ರಾ ಮಾಡಿರ್ತೀವಲ್ಲ, ಅಲ್ಲಿಂದ ಎಳ್ಕೊಳ್ಳೋದು, ಪುನಃ ಸೆಂಟರ್ಗೆ ಬಂದು ಲಾಕ್ ಮಾಡ್ಕೋಬೇಕು. ಈ ರೀತಿ ಆದ ನಂತರ ಪುನಃ ನೋಡಿ ಇಲ್ಲಿಗೆ ನೆಕ್ಸ್ಟು ಲೈನ್ಸ್ ಎಲ್ಲಿದೆ ಅಲ್ಲಿಂದ ಎಳ್ಕೋಬೇಕು. ಈ ರೀತಿ ರೈಟ್ ಹ್ಯಾಂಡಲ್ಲಿ ನಾವು ದಾರನ ಎಳ್ಕೊಳ್ಳುವಾಗ ಲೆಫ್ಟ್ ಹ್ಯಾಂಡಲ್ಲಿ ನಾವು ದಾರ ಕೊಡ್ತಿರ್ತೀವಿ ನೋಡಿ, ಅದನ್ನು ನಾವು ಎಳೆಯುವಾಗ ಸ್ವಲ್ಪ ಟೈಟ್ ಮಾಡ್ಕೋಬೇಕಾಗತ್ತೆ, ನೀಟಾಗಿ ಬರಲಿ ಅಂತೇಳಿ. ಅದೇ ಅಷ್ಟೇ, ಇನ್ನೇನು ಎಳೆ ದಾರನೂ ತಗೋಬೇಕು. ತೆಗೆದು ಇಲ್ಲಿಂದ ಇಲ್ಲಿಗೆ ನೋಡಿ ಎಳ್ಕೋಬೇಕು. ಟೈಟಾಗಿ ಎಳ್ಕೊಳ್ಳಿ. ಟೈಟು ಅಂದ್ಬಿಟ್ಟು ತೀರಾ ಟೈಟ್ ಮಾಡಿದ್ರೆ ದಾರ ಕಿತ್ತೋಗ್ಬಿಡುತ್ತೆ. ನಾವು ಎಲ್ಲಿಗೆ ಹಾಕಿರ್ತೀವಿ ಲೈನ್ಸನ್ನು ಅಲ್ಲಿಂದ ವಾಪಸ್, ಇದು ಬಟನ್ ಹೋಲ್ ಸ್ಟಿಚ್ ಅಂದರೆ ಒಂದು ಚೈನನ್ನು ಹಾಕಿ ಅದನ್ನು ವಾಪಸ್ ತಗೊಳ್ಳುವಂಥದ್ದು ಹಿಂದಕ್ಕೆ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಮಾಡೋದಕ್ಕೂ ತುಂಬಾ ಈಸಿ. ನೋಡಿ ಎಷ್ಟು ನೀಟಾಗಿ ಒಂದು ಕಡೆ ಸರ್ಕಲಲ್ಲಿ ಎಲ್ಲ ಲಾಕ್ ಆಗ್ತಿದೆ ಅಲ್ಲ, ಅದೇ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ರೀತಿ ಎಳ್ಕೊಂಡು ಇಲ್ಲಿ ಲಾಸ್ಟಾಗಿ ಬಂದು ಅದೇ ಸರ್ಕಲ್ಗೆ ನಾವು ಲಾಕನ್ನು ಮಾಡ್ಕೋಬೇಕು. ಇದಿಷ್ಟೇ. ಇದು ಸರ್ಕಲಲ್ಲಿ ಈ ರೀತಿ ಬರುತ್ತೆ. ಇದೇ ಡಿಸೈನ್ಸಲ್ಲಿ ನಮಗೆ ನೆಕ್ಸ್ಟು ನಾನು ಈ ಕ್ಲಾಸ್ ಆದ ನಂತರ ಇನ್ನರ್ Button hole stitch, inner out button hole stitch ಮತ್ತು ಔಟರ್ ಲೈನ್ ಬಟನ್ ಹೋಲ್ ಸ್ಟಿಚ್ಚನ್ನು ನಾನು ತೋರಿಸ್ಕೊಡ್ತೀನಿ. ಅದು ಯಾವ ರೀತಿ ಬರುತ್ತೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲಿ ಲಾಕನ್ನು ಹಾಕ್ತಿದ್ದೀನಿ. ಎರಡು ಎಳೆಯಿಂದ ಆ ಹೋಲಿಂದ ತಗೊಂಡು ಈ ಹೋಲ್ಗೆ ಲಾಕನ್ನು ಮಾಡ್ಕೊಳ್ಳೋದು. ಈಗ ನೋಡಿದ್ರಿ ಅಲ್ಲ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಬೇಕಂದರೆ ನಾವು ಸುತ್ತ ಚೈನ್ ಸ್ಟಿಚ್ಚನ್ನು ಹಾಕ್ಬೋದು, ಅದೇನು ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾನು ಚೈನ್ ಸ್ಟಿಚ್ಚನ್ನು ಸುಮಾರು ಸತಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಅದಕ್ಕೋಸ್ಕರ ನೋಡಿ ಸುಮಾರು ಸತಿ ಚೈನ್ ಸ್ಟಿಚ್ಚನ್ನು ತೋರಿಸಿದ್ದೀನಲ್ಲ, ಅದಕ್ಕೋಸ್ಕರ ಅದರ ಅವಶ್ಯಕತೆ ಇಲ್ಲ. ಈಗ ಈ ಬಟನ್ ಹೋಲ್ ಸ್ಟಿಚ್ಚು ನೋಡಿ, ರೌಂಡ್ ಶೇಪಲ್ಲಿ ಬಟನ್ ಹೋಲ್ ಸ್ಟಿಚ್ಚು ತುಂಬಾ ಚೆನ್ನಾಗಿದೆ. ನೀವು ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ವಿಡಿಯೋ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.